ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಪಿ.ಎನ್. ಸತ್ಯರವರು ನಿರ್ದೇಶನ ಮಾಡಿರುವ ಕನ್ನಡದ 16 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಪಿ.ಎನ್. ಸತ್ಯರವರು ನಿರ್ದೇಶನ ಮಾಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಮೆಜೆಸ್ಟಿಕ್. ಇದು 2002ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ರೇಖಾ, ಜೈ ಜಗದೀಶ್, ಹರೀಶ್ ರಾಯ್, ವನಿತಾ ವಾಸು, ಬುಲೆಟ್ ಪ್ರಕಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಡಾನ್. ಇದು 2003ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಮೇಘನಾ ನಾಯ್ಡು, ಜೈ ಜಗದೀಶ್, ಅವಿನಾಶ್, ದತ್ತಣ್ಣ, ಪಿ.ಎನ್. ಸತ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ದಾಸ. ಇದು 2003ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಅಮೃತ, ಅವಿನಾಶ್, ಪದ್ಮಾವಾಸಂತಿ, ಚಿತ್ರಾ ಶೆಣೈ, ಸತ್ಯಜಿತ್, ಬುಲೆಟ್ ಪ್ರಕಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಸರ್ದಾರ. ಇದು 2004ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಗುರ್ಲಿನ್ ಚೋಪ್ರಾ, ಶ್ರೀನಿವಾಸ್ ಮೂರ್ತಿ, ಹರೀಶ್ ರಾಯ್, ಪಿ.ಎನ್. ಸತ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಉಡೀಸ್. ಇದು 2005ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮಯೂರ್ ಪಟೇಲ್, ಸೊನಾಲಿ ಜೋಶಿ, ಅನು ಪ್ರಭಾಕರ್, ಪದ್ಮಾವಾಸಂತಿ, ಪಿ.ಎನ್. ಸತ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಶಾಸ್ತ್ರಿ. ಇದು 2005ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಮಾನ್ಯ, ಚಿತ್ರಾ ಶೆಣೈ, ಸತ್ಯಜಿತ್, ಬುಲೆಟ್ ಪ್ರಕಾಶ್, ಜಿ.ಕೆ. ಗೋವಿಂದರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ತಂಗಿಗಾಗಿ. ಇದು 2006ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಪೂನಂ ಬಾಜ್ವಾ, ಶ್ವೇತಾ ಚಂಗಪ್ಪ, ರಂಗಾಯಣ ರಘು, ಅವಿನಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಗೂಳಿ. ಇದು 2008ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕಿಚ್ಚ ಸುದೀಪ್, ಮಮತಾ ಮೋಹನ್ ದಾಸ್, ಕಿಶೋರ್, ಭವ್ಯ, ಯತಿರಾಜ್, ಪಿ.ಎನ್. ಸತ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಕೆಂಚ. ಇದು 2009ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಪ್ರಜ್ವಲ್ ದೇವರಾಜ್, ಪ್ರಜ್ಞಾ, ಶರತ್ ಲೋಹಿತಾಶ್ವ, ಲಕ್ಷ್ಮಣ್, ತಿಲಕ್, ಪಿ.ಎನ್. ಸತ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ಹ್ಯಾಟ್ರಿಕ್ ಒಡಿಮಗ. ಇದು 2009ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ hat trick hero Shivraj Kumar, Nicolette Bird, Manju Bhargavi, Pavithra Lokesh, PN. ಸತ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಸುಗ್ರೀವ.
ಇದು 2010ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಯಜ್ಞಾ ಶೆಟ್ಟಿ, ದಿಲೀಪ್ ರಾಜ್, ಹರೀಶ್ ರಾಜ್, ರಾಜು ತಾಳಿಕೋಟೆ ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ಪಾಗಲ್. ಇದು 2011ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನಾಯಕ ನಟರಾಗಿ ಸ್ವತಃ ಪಿ.ಎನ್. ಸತ್ಯರವರು ನಟಿಸಿದ್ದು, ಅವರೊಂದಿಗೆ ಪೂಜಾ ಗಾಂಧಿ, ಹರೀಶ್ ರಾಯ್, ಇಂದ್ರಜಿತ್ ಲಂಕೇಶ್, ತುಳಸಿ ಶಿವಮಣಿ, ಬುಲೆಟ್ ಪ್ರಕಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 13ನೇ ಚಲನಚಿತ್ರ ಜೇಡ್ರಳ್ಳಿ. ಇದು 2011ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ನಾಯಕ ನಟರಾಗಿ ಸ್ವತಃ ಜೇಡ್ರಳ್ಳಿ ಕೃಷ್ಣಪ್ಪನವರೇ ನಟಿಸಿದ್ದು, ಅವರೊಂದಿಗೆ ಸುಷ್ಮಾ, ಶ್ವೇತಾ ಪಂಡಿತ್, ಶೋಭರಾಜ್, ಕರಿಬಸವಯ್ಯ, ರಾಜೇಶ್ ನಟರಂಗ ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಶಿವಾಜಿನಗರ. ಇದು 2014ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ದುನಿಯಾ ವಿಜಯ್, ಪಾರುಲ್ ಯಾದವ್, ಆಶೀಶ್ ವಿದ್ಯಾರ್ಥಿ, ಅವಿನಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ಬೆಂಗಳೂರು ಅಂಡರ್ವರ್ಲ್ಡ್. ಇದು 2017ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಆದಿತ್ಯ, ಪಾಯಲ್ ರಾಧಾಕೃಷ್ಣ, ಹರೀಶ್ ರಾಜ್, ಶೋಭರಾಜ್, ಡ್ಯಾನಿಯಲ್ ಬಾಲಾಜಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಪಿ.ಎನ್. ಸತ್ಯರವರು ನಿರ್ದೇಶನ ಮಾಡಿರುವ 16ನೇ ಮತ್ತು ಕೊನೆಯ ಚಲನಚಿತ್ರ ಮರಿ ಟೈಗರ್. ಇದು 2017ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ವಿನೋದ್ ಪ್ರಭಾಕರ್, ಚಿಂಗಾರಿ ತೇಜು, ನೀತು ಶೆಟ್ಟಿ, ಸುಪ್ರೀತ್, ಬುಲೆಟ್ ಪ್ರಕಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಪಿ.ಎನ್. ಸತ್ಯರವರು ನಿರ್ದೇಶನ ಮಾಡಿರುವ ಕನ್ನಡದ 16 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.